ಈ ಮೂರು ಚುನಾವಣೆಗೆ ಕಾಂಗ್ರೆಸ್ ಗೆದ್ದಿದ್ರು ಕೂಡ ಸರ್ಕಾರ ಹಣದ ಮೂಟೆಯನ್ನು ತೆಗೆದುಕೊಂಡು ಬಂದು ಚುನಾವಣೆ ಮಾಡಿದೆ ಅಂತ ಹೇಳಿ ಬೊಮ್ಮಾಯಿಯವರು ಆರೋಪ ಮಾಡಿದ್ದಾರೆ. ಈ ಉಪಚುನಾವಣೆಯಲ್ಲಿ ಹಣದ ಹೊಳೆಯ ಹರಿದಿದೆ, ಹಾಗಾಗಿ ಗೆದ್ದಿದೆ ಅಂತಕ್ಕಂಥ ಆರೋಪ ಮಾಡಿದ್ದಾರೆ.
ಯಾರು? ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಎಲೆಕ್ಷನ್ ಕಮಿಷನ್ ಯಾರ ಅಧೀನದಲ್ಲಿರೋರು? ಅಂದ್ರೆ ಎಲೆಕ್ಷನ್ ಕಮಿಷನ್ ಸರಿ ಇಲ್ಲ ಅಂತಲ್ಲ ಅವ್ರ ಅರ್ಥ.
ಮೂರು ಕ್ಷೇತ್ರದಲ್ಲಿ
ಆ
ನಾನೊಬ್ಬನೇ ತಗೊಳ್ಳೋದಿಲ್ಲ ಕಾಂಗ್ರೆಸ್.
ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ ಗೆದ್ದರಲ್ಲಿ ಹೆಂಗ್ ಗೆದ್ದಿದ್ರು ಅವರು? ನಾನು ಅವೆಲ್ಲ ಹೇಳಕ್ ಹೋಗಲ್ಲ, ಹೇಳಬಾರದು, ಹೇಳೋಲ್ಲ. ಮಹಾರಾಷ್ಟ್ರದಲ್ಲಿ ನೂರ ನಲವತ್ತೊಂಬತ್ತಕ್ಕೆ ನೂರ ಇಪ್ಪತ್ತೈದು ಸೀಟ್ ಗೆದ್ಬಿಟ್ರಲ್ಲ ಬಿಜೆಪಿ ಅವರು, ಹೆಂಗ್ ಗೆದ್ರು? ಹ ಹೇಳಪ್ಪ ನೀನೆ. ನೂರ ನಲವತ್ತೊಂಬತ್ತು ಕೊಟ್ಟಿದ್ದು ತಗೊಂಡಿದ್ದವರು ಅವರು, ನೂರ ಇಪ್ಪತ್ತೈದು ಗೆದ್ದಿದ್ದಾರೆ.
ನೂರ ನಲವತ್ತೆಂಟರಲ್ಲಿ
ಇನ್ನು ಇಪ್ಪತ್ನಾಲ್ಕು ಸೀಟ್ನಲ್ಲಿ ಮಾತ್ರ ಸೋತಿದ್ದಾರೆ. ಎಷ್ಟು ಪರ್ಸೆಂಟ್ ಆಯ್ತು? ಹ
ಏಯ್ಟಿ ಪ್ಲಸ್ ಆಯ್ತು.
ಮತ್ತೆ ಹೆಂಗ್ ಗೆದ್ಬಿಟ್ರು? ಬಸವರಾಜ್ ಬೊಮ್ಮಾಯಿ ಸೋತ್ಬಿಟ್ಟು ಮುಖ್ಯಮಂತ್ರಿ ಆಗಿದ್ದವರು, ಮಾಜಿ ಮುಖ್ಯಮಂತ್ರಿ ಆಗಿದ್ದವರು, ಅವ್ರ ಮಗ ಸೋತ್ ಬಿಟ್ಟಿದ್ದಾರೆ. ಈಗ ಸೋತ್ಬಿಟ್ಟು ದುಡ್ಡು ಖರ್ಚು ಮಾಡ್ಬಿಟ್ರು ಕಾಂಗ್ರೆಸ್ನವರು, ಅದರಿಂದ ಗೆದ್ಬಿಟ್ರು ಅಂತಂದ್ರೆ ಅದ್ ನಂಬ್ಕೊಳ್ಳದ ಜನ? ಜನ ಬುದ್ಧಿವಂತರಿದ್ದಾರೆ. ಜನರನ್ನ, ಮತದಾರರನ್ನ ದಡ್ಡರ್ ಮಾಡಕ್ಕಾಗಲ್ಲ ನಾವು.
ಸರ್, ಈ ಫಲಿತಾಂಶ ಬಿಜೆಪಿ ಜೆಡಿಎಸ್ ಮೈತ್ರಿನ ಜನರು ತಿರಸ್ಕರಿಸಿದ್ದಾರೆ ಅಂತ ಏನಾದ್ರು?
ನೋಡಿ, ಅವರಿಬ್ಬರು ಸೋಲಿಸಿದ್ದಾರೆ ಜನ.
ಕುಟುಂಬ ರಾಜಕಾರಣದ
ತಿರಸ್ಕಾರ ಅನ್ನೋ ಪದ ಸರಿ ಇಲ್ಲ ಅಂತ ಸೋಲಿಸಿದ್ದಾರೆ ಅಲ್ವಾ?
ಸರ್, ಕುಟುಂಬ ರಾಜಕಾರಣದ ವಿರುದ್ಧ ಮತದಾರ ನಿರ್ಣಯ ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ.
ಆ
ಕುಟುಂಬ ರಾಜಕಾರಣದ
ಒಟ್ಟಾರೆ ಅವರ ಅಪಪ್ರಚಾರ ಮತ್ತೆ ಆ ಸುಳ್ಳು ಆರೋಪಗಳಿಗೆ ಸೋಲಾಗಿದೆ.
ಸರ್
ಸರ್, ಸಿಎಂ ಸರ್ಗೆ ಈ ಒಂದು ಚುನಾವಣೆಯಿಂದ ಶಕ್ತಿ ಬಂದಿದೆ ಸರ್. ಸಿಎಂ ಅವ್ರಿಗೆ ಈ ಒಂದು ಅಲ್ಲ
ಏ ಒಬ್ರು ಮಾತಾಡ್ರಿ, ಇವ್ರು ಮಾತಾಡ್ತಾರೆ, ಮಾತಾಡಪ್ಪ. ಹಾ, ಏನಂತ ಜನ ಉತ್ತರ ಕೊಟ್ಟವ್ರಲ್ಲ ಅವ್ರಿಗೆ, ನಾನೇನ್ ಹೇಳೋದು, ಜನ ಉತ್ತರ ಕೊಟ್ಟರು.
ಸರ್
ಸಿಎಂ ಸರ್, ಈಗ ನೀವು ಹೇಳ್ತಾ ಇದ್ದೀರಿ ಉಪಚುನಾವಣೆ ಗೆದ್ದ ನಂಗೆ ಶಕ್ತಿ ಬರುತ್ತೆ, ಶಕ್ತಿ ಬರುತ್ತೆ ಅಂತೀರಿ.
ನೀನ್ ಹೇಳಪ್ಪ ಈಗ.
ಈ ಶಕ್ತಿ ಬಂದಿದೆ ಸರ್ ಈಗ ಮೂರು ಉಪಚುನಾವಣೆ ಗೆದ್ದ ಮೇಲೆ?
ಎಲ್ಲಿ
ಉಪಚುನಾವಣೆ ಗೆದ್ದ ಮೇಲೆ ಗೆದ್ರೆ ಶಕ್ತಿ ಬರುತ್ತೆ ಅಂತ ಹೇಳಿದ್ರಿ.
it is ಸಾಮಾನ್ಯವಾಗಿ ಸುಳ್ಳು ಹೇಳೋರಿಗೆ ತಕ್ಕ ಪಾಠ ಕಲಿಸಿದ ಮೇಲೆ ನಮ್ಗೆ ಶಕ್ತಿ ಬರ್ಲೇಬೇಕಲ್ಲ.
ಸರ್ ಈಗ ಮೂರು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ನಮ್ ಸಿದ್ದರಾಮಯ್ಯನವ್ರಿಗೆ ಮೂರು ವರ್ಷ ಇನ್ಯಾವ ಸಮಸ್ಯೆ ಇಲ್ಲ ಅಂತ ನಿಮ್ ಕಾರ್ಯಕರ್ತರು ಮಾತಾಡ್ಕೊಂತ ಇದ್ದಾರೆ.
ಯಾರು ನಮ್ ಕಾರ್ಯಕರ್ತರು ಯಾರಯ್ಯ?
ನಿಮ್ ಕಾರ್ಯಕರ್ತರು, ನಿಮ್ ಕಾಂಗ್ರೆಸ್.
ಸಂತೋಷ್ ಲಾಡು ಇದಾರೆ, ಹಾಗಾದ್ರೆ ಸರಿಯಾಗಿದೆ.
ಮೂರು ವರ್ಷ ನೀವೇ ಸಿಎಂ ಆಗಿ.
ಮೂರು ವರ್ಷ ಸಿಎಂ
ಸಿ, ಜನ ನಮಗೆ ನಮ್ಮ ಆಡ ನಮ್ಮ ಅಭಿವೃದ್ಧಿ ಕೆಲಸಗಳಿಗೆ ಮತ್ತೆ ಗ್ಯಾರಂಟಿ ಯೋಜನೆಗಳಿಗೆ, ನಮ್ಮ ಸಿದ್ಧಾಂತಕ್ಕೆ ಜನ ಮೆಚ್ಚಿಕೊಂಡು ಓಟ್ ಕೊಟ್ಟಿದ್ದಾರೆ. ಕೋಮುವಾದವನ್ನ ತಿರಸ್ಕಾರ ಮಾಡಿ
ಅಲ್ಲ, ಮುಖ್ಯಮಂತ್ರಿಗಳಿಗೆ ಬಲ ತಂದು ಕೊಟ್ಟಿದ್ಯಾ ಇದು ಫಲಿತಾಂಶ ಅಂತ?
ಆ ಇಡೀ ಸರ್ಕಾರಕ್ಕೆ ಬಲ ತಂದುಕೊಟ್ಟಿದೆ.
ಮುಖ್ಯಮಂತ್ರಿಗಳಿಗೆ ಬಲ. ಸರ್, ನಿಮ್ಮ ವೈಯಕ್ತಿಕ ನಿಮಗೆ ಜಾಸ್ತಿ ಶಕ್ತಿಯಾಗಿದೆ ಅಂತ ಕೇಳ್ತಾರೆ.
ಈಗ ನೋಡಿ, it is a collective responsibility, ಗೊತ್ತಾಯ್ತಾ? ಯಾವಾಗಲೂ ನಾನು number one among the equals ಅಂತ. I am number one among the equals. Council of Ministers ಅಂತಂದ್ರೆ ಏನು? What does it mean? Council of Ministers ಅಂದ್ರೆ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ. ಒಬ್ಬರೇ ಇರೋದಿಲ್ಲ ಅದರಲ್ಲಿ, collective responsibility. Siddaramaiah as Chief Minister is number one among the equals.
Reshuffle.
Hmm.